ಈಗಾಗಲೇ ಮುಂಗಾರು ಹಂಗಾಮಿನಲ್ಲಿ ಉತ್ತಮ ಮಳೆಯಾದ ಕಾರಣ ಹೆಸರು, ಗೋವಿನ ಜೋಳ, ಹತ್ತಿ ಬೆಳೆಗಳು ಉತ್ತಮ ಸ್ಥಿತಿಯಲ್ಲಿದ್ದು, ಅಲ್ಲಲ್ಲಿ ರೋಗ ಮತ್ತು ಕೀಟ ಬಾಧೆ ಕ್ಷೇತ್ರಗಳಿಗೆ ಭೇಟಿ ನೀಡಿ ಹತೋಟಿ ಕ್ರಮಗಳ ಕುರಿತು ಸಹಾಯಕ ಕೃಷಿ ನಿರ್ದೇಶಕರಾದ ಶಿವಪ್ರಕಾಶ್ ಪಾಟೀಲ್ ತಿಳಿಸಿದರು. ಸತ್ತಿಗೇರಿ ಗ್ರಾಮದಲ್ಲಿ ಹೆಸರು ಬೆಳೆ ಸಾಕಷ್ಟು ರೈತರು ಬೆಳೆದಿದ್ದು, ಗ್ರಾಮದ ರೈತರಾದ ಬಂಗಾರೆಪ್ಪ ಹರಳಿ ಅವರ ಹೆಸರು ಬೆಳೆಗೆ ಬೂದು ರೋಗ ಕಂಡುಬಂದ ಹಿನ್ನೆಲೆಯಲ್ಲಿ ಔಷಧಿ ಸಿಂಪಡಣೆ ಮಾಡಲು ತಿಳಿಸಲಾಯಿತು. ಅದೇ ರೀತಿ ಎಪಿಯಾನ್ ಅಂಪ್ಯುಲಂ ಕೀಟ ಕಂಡುಬಂದಲ್ಲಿ ಮತ್ತು ಗೋವಿನ ಜೋಳದ ಬೆಳೆಯಲ್ಲಿ ಲದ್ದಿ ಹುಳು ನಿರ್ವಹಣೆಗೆ ಇಮಾಮೆಕ್ಟಿನ್ ಬೆಂಜೋಯೇಟ್ ನೀರಿಗೆ ಸೇರಿಸಿ ಸಿಂಪರಣೆ ಮಾಡಬೇಕು. ರೈತರು ಆದಷ್ಟು ಅಂತರ್ ಬೆಳೆ ಮತ್ತು ಮಿಶ್ರ ಬೆಳೆ ಮೊರೆ ಹೋಗಬೇಕು. ಆಗಾಗ್ಗೆ ರೈತರು ತಮ್ಮ ಹೊಲಗಳಿಗೆ ಹೋಗಿ ಬೆಳೆಗಳ ಪರಿಸ್ಥಿತಿ ಆಧಾರದ ಮೇಲೆ ಕೃಷಿ ಇಲಾಖೆ ಅಧಿಕಾರಿಗಳ ಸಂಪರ್ಕ ಮಾಡಿ ಬೆಳೆ ನಿರ್ವಹಣೆ ಮಾಡಬೇಕು ಎಂದು ತಿಳಿಸಿದರು. ಪೂರ್ವ ಮುಂಗಾರು ಹಂಗಾಮಿನ ಬೆಳೆ ಸಮೀಕ್ಷೆ ಕಾರ್ಯ ನಡೆಯುತ್ತಿದ್ದು, ರೈತರು ತಮ್ಮ ಜಮೀನಿನ ಬೆಳೆ ಸಮೀಕ್ಷೆಯನ್ನು ತಮ್ಮ ಗ್ರಾಮಕ್ಕೆ ನಿಯೋಜನೆ ಮಾಡಿದ ಖಾಸಗಿ ನಿವಾಸಿ ಸಹಾಯದಿಂದ ಮಾಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿ ಎನ್ಜಿ ಕಳಸಪ್ಪನವರ್, ಆತ್ಮ ಸಿಬ್ಬಂದಿ ಉಮೇಶ್ ಯರಗಟ್ಟಿ ಹಾಗೂ ಕೃಷಿ ಸಂಜೀವಿನಿ ಸಿಬ್ಬಂದಿ ವರ್ಗದವರು ಮತ್ತಿತರರು ಉಪಸ್ಥಿತರಿದ್ದರು.
ಈಗ ಒಂದು 45 ದಿನ ಅಂದ್ರೆ ನಿಮಗೆ ಚಲೋ ಆಗೈತ್ರಿ ಈಗೆಲ್ಲ. ಹೂವು ಸ್ವಲ್ಪ ಸ್ವಲ್ಪ ಅದಾವ ಅಷ್ಟ.
ಆಗೈತೆ ಸರ್. ಹಾಂ, ಎಲ್ಲಾರು ಒಂದೊಂದು ಅದಾವ ಸರ್.
ಬಟ್ ಈಗೇನು ಹಳದಿ ಏನೈತಿ ಇದನ್ನೆಲ್ಲ ಕಿತ್ತೊಗಿಬೇಕು ಈಗ.
ಬಡ್ಡಿಗೆ ಆಗ್ಯಾವ ಸರ್, ಈ ಮ್ಯಾಲಿನ ತುದಾನ ಅಷ್ಟೇ ಹೋದ ನೋಡಿ.
ಏನ್ ಮಾಡ್ರಿ, ಹಳದಿ ಕಿತ್ತೊಗಿ ಮುಂದ ಸ್ವಲ್ಪ ಚೀಲ ತಗೊಂಡು ಕಿತ್ ಕಿತ್ ಚೀಲದಾಗ ಹಾಕೊಂಡ್ಬಿಡ್ಬೇಕು.
ಹ್ಞೂ. ಹ್ಞೂ. ಆಯ್ತು ಸರ್, ಆಯ್ತು.
ನೀವು ಅದ್ರಾಗ ಕೀಡಿದ್ವು ಅಂದ್ರ ಮತ್ತೆ ಹಾರಿ ಹೋಗ್ಬಿಡ್ತದ ಅದು, ಅದು ಸ್ಪ್ರೆಡ್ ಮಾಡ್ತದ ಅದನ್ನ.
ಹಾಂ, ಹಾಂ ಹಾಂ, ಬರೋಬರಿ.
ಅದಕ್ಕೆ ನೀವು ಹಂಗ ಕೈಯಾಗ ಹಿಡ್ಕೊಳಂಗಿಲ್ಲ.
ಒಂದು ಒಂದು ಗೊಬ್ಬರ ಚೀಲ ತೊಗೊಂಡ್ರೆ ಕಿತ್ತು ಹಾಕೊಂತ ಹೋಗ್ಬಿಡ್ತಾರೆ.
ಹಾ, ಎಲ್ಲ ಹೊರಗೆ ಕಿತ್ತು ಹಾಕೊಂಡು ಹೋಗ್ರಿ.
ಆಯ್ತು ಸರ್. ಹಾಂ ಹಾಂ.
ಆಮೇಲೆ ಬೂದ್ ರೋಗನು ಸ್ವಲ್ಪ ಚಲೋ ಐತಿ.
ಹ್ಞೂ ರೀ.
ಹೆಕ್ಸಾಕೋನಜೋಲ್ ಅಂತ ಬರ್ತೈತ್ರಿ, ನಿಮಗೆ ಅದನ್ನ ನಾವು ರೆಕಮೆಂಡೇಶನ್ ಬರೆದು ಕೊಡ್ತೀವಿ.
ಹ್ಞೂ ಸರ್. ಆಯ್ತು ಸರ್.
ಅದನ್ನು ಎಲ್ಲದಕ್ಕೂ ಕೆಳಗೆ ಕೆಳಗೆ ಕವರ್ ಆಗೋಂಗ್ ಹೊಡಿಬೇಕು ನೀವು.
ಆಯ್ತು ಸರ್.
ಆಮೇಲೆ ಕೀಡೆ ಅಂತೂ ಯಾವುದು ಈಗ ಸದ್ಯಕ್ಕಿಲ್ಲ, ಕೀಡಿದ ಏನು ನೀವು ಹೊಡ್ಯಾಕ್ ಹೋಗ್ಬೇಡ್ರಿ.
ಇಲ್ಲ ರೀ, ಕೀಡೇನಿಲ್ಲ ಸರ್, ಕೀಡಿದೇನಿಲ್ಲ.
ಆಮೇಲೆ ಯಾವುದು ಇಲ್ಲ ಅಂದ್ರೆ ಅಂಗಡಿಯಾಗ ಹೋಗಿ ಸುಮ್ ಸುಮ್ಮನೆ ಜಾಸ್ತಿ ಹೇಳಿದ್ದನ್ನು ಹೊಡ್ಯಾಕ್ ಹೋಗ್ಬೇಡ್ರಿ.
ಹೌದು ಹೌದು, ಇಲ್ಲ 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 ಇಲ್ಲ.
ಈ ಕೀಡಿನೂ ಐತೆ ಅಂತ ಕೊಟ್ಬಿಡ್ತಾರೆ ನಿಮ್ಗೆ, ಅಂಥದ್ದು ಮಾಡಕ್ ಹೋಗ್ಬೇಡ್ರಿ.
ಹೌದು ಹೌದು ಹೌದು.
ಅವ್ರಿಗೂ ನಾವು ಹೇಳೇವಿ, ಅಂಗಡಿಯವ್ರಿಗೂ ರೆಕಮೆಂಡ್ ಮಾಡೀವಿ, ಏನ್ ಇರ್ತೈತೆ ಅದನ್ನ ಕೊಡ್ರಿ ಅಂತ ನಾವೆಲ್ಲರಿಗೂ ಸೂಚನೆ ಕೊಟ್ಟಿವಿ.
ಕೀಡೇನಿಲ್ಲ ಸರ್. ಹೌದು ರೀ. ಹಾಂ, ಹೌದು ಹೌದು
ಅಷ್ಟ ಮಾಡಕ್ ಬರ್ತೈತಿ. ಹೆಸರು ಎಲ್ಲ ಚಲೋ ಐತಿ.
ಇದೇ ಒಂದು ಖರ್ಚಾಗೈತೆ.
ಹೌದು.
ಇದು ಒಂದು, ಇದೇನು ಬೇರೆ ಇದು ಕೀಡಿದಲ್ಲ, ಇದು ಚಲೋ ಅಂತ ಐತ್ರಿ ಬೆಳೆ.
ಕೀಡಿದಲ್ಲ.
ಈಗ ಇದ್ರದ್ದು ಏನೈತಿಲ್ಲ ನೀವು ಸ್ವಲ್ಪ.